ಎಲ್ರಿಗೂ ನಮಸ್ತೆ. Navya deviprasad YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನನ್ನ ಈ ದಿನದ ಕವನದ ಶೀರ್ಷಿಕೆ ನಮ್ಮ ಕರುನಾಡು. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ, ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ, ಕೆಂಪು ಕ್ರಾಂತಿಯ ಸಂದೇಶ ಸಾರುತ್ತಲಿ. ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ, ಕೆಂಪು ಕ್ರಾಂತಿಯ ಸಂದೇಶ ಸಾರುತ್ತಲಿ. ಕರಾವಳಿಯ ಸೊಬಗು ಸಾಗರದ ಕಡಲು, ಪುಣ್ಯಕ್ಷೇತ್ರ ಪವಿತ್ರ ನದಿಗಳ ಹಸಿರಿನ ಮಡಿಲು. ಕರಾವಳಿಯ ಸೊಬಗು ಸಾಗರದ ಕಡಲು, ಪುಣ್ಯಕ್ಷೇತ್ರ ಪವಿತ್ರ ನದಿಗಳ ಹಸಿರಿನ ಮಡಿಲು. ಕಣಿವೆಗಳ ಶ್ರೇಣಿಯು ಮಲೆನಾಡಿನ ತಪ್ಪಲು, ಮಣ್ಣಿನ ಸೊಗಡು ಬೆರೆತಿದೆ ಪ್ರತಿ ನುಡಿಯಲು. ಕಣಿವೆಗಳ ಶ್ರೇಣಿಯು ಮಲೆನಾಡಿನ ತಪ್ಪಲು, ಮಣ್ಣಿನ ಸೊಗಡು ಬೆರೆತಿದೆ ಪ್ರತಿ ನುಡಿಯಲು. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ. ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ, ಕೆಂಪು ಕ್ರಾಂತಿಯ ಸಂದೇಶ ಸಾರುತ್ತಲಿ. ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ, ಕೆಂಪು ಕ್ರಾಂತಿಯ ಸಂದೇಶ ಸಾರುತ್ತಲಿ. ಸಂಗೀತ ನೃತ್ಯಗಳಿಂದ ಕೂಡಿರುವ ನಾಡಿದು, ಕಲೆ ಸಂಸ್ಕೃತಿಯಿಂದ ಕೂಡಿರುವ ಕರುನಾಡಿದು. ಸಂಗೀತ ನೃತ್ಯಗಳಿಂದ ಕೂಡಿರುವ ನಾಡಿದು, ಕಲೆ ಸಂಸ್ಕೃತಿಯಿಂದ ಕೂಡಿರುವ ಕರುನಾಡಿದು. ಬಾದಾಮಿ ಶೃಂಗೇರಿ ಬೇಲೂರು ಹಳೆಬೀಡಿದು, ಶ್ರೇಷ್ಠ ಕವಿ ಕೋಗಿಲೆಗಳಿರುವ ನಾಡಿದು. ಬಾದಾಮಿ ಶೃಂಗೇರಿ ಬೇಲೂರು ಹಳೆಬೀಡಿದು, ಶ್ರೇಷ್ಠ ಕವಿ ಕೋಗಿಲೆಗಳಿರುವ ನಾಡಿದು. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ. ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ, ಕೆಂಪು ಕ್ರಾಂತಿಯ ಸಂದೇಶ ಸಾರುತ್ತಲಿ. ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ, ಕೆಂಪು ಕ್ರಾಂತಿಯ ಸಂದೇಶ ಸಾರುತ್ತಲಿ. ಕಂಬಗಳ ಸಾಲು ಸೆಳೆಯುತಿಹುದು ನೋಡಿಲ್ಲಿ, ಕಲ್ಲುಗಳು ಕತೆಗಳನ್ನು ಹೇಳುತಿಹುದು ಕೇಳಿಲ್ಲಿ. ಕಂಬಗಳ ಸಾಲು ಸೆಳೆಯುತಿಹುದು ನೋಡಿಲ್ಲಿ, ಕಲ್ಲುಗಳು ಕತೆಗಳನ್ನು ಹೇಳುತಿಹುದು ಕೇಳಿಲ್ಲಿ. ನಾಟ್ಯವಾಡುವ ಶಿಲಾಬಾಲಿಕೆಯ ಬೆಡಗಿಲ್ಲಿ, ಅದ್ಭುತ ಕೆತ್ತನೆಯ ಸುಂದರ ಶಿಲ್ಪಕಲೆಗಳಲ್ಲಿ. ನಾಟ್ಯವಾಡುವ ಶಿಲಾಬಾಲಿಕೆಯ ಬೆಡಗಿಲ್ಲಿ, ಅದ್ಭುತ ಕೆತ್ತನೆಯ ಸುಂದರ ಶಿಲ್ಪಕಲೆಗಳಲ್ಲಿ. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ. ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ, ಕೆಂಪು ಕ್ರಾಂತಿಯ ಸಂದೇಶ ಸಾರುತ್ತಲಿ. ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ, ಕೆಂಪು ಕ್ರಾಂತಿ ಸಂದೇಶ ಸಾರುತ್ತಲಿ.
ದೈವಾರಾಧನೆ ನಾಗಮಂಡಲದ ಶಕ್ತಿ ನೋಡು, ಯಕ್ಷಗಾನದ ಅದ್ಭುತ ಕಲೆಗಳ ಬೀಡು. ದೈವಾರಾಧನೆ ನಾಗಮಂಡಲದ ಶಕ್ತಿ ನೋಡು, ಯಕ್ಷಗಾನದ ಅದ್ಭುತ ಕಲೆಗಳ ಬೀಡು. ಭುವನೇಶ್ವರಿ ತಾಯಿ ನಿಮಗೆ ನಮಿಸುವೆನು, ಬೇಡುವೆ ತಾಯಿ ಕಾಪಾಡಿ ನಿಮ್ಮ ಮಕ್ಕಳನ್ನು. ಭುವನೇಶ್ವರಿ ತಾಯಿ ನಿಮಗೆ ನಮಿಸುವೆನು, ಬೇಡುವೆ ತಾಯಿ ಕಾಪಾಡಿ ನಿಮ್ಮ ಮಕ್ಕಳನ್ನು. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ. ಸಸ್ಯ ಶ್ಯಾಮಲೆಯ ಸಿರಿಸೊಬಗಲ್ಲಿ, ಅರಶಿನ ಕುಂಕುಮ ಸರ್ವಾಲಂಕಾರದಲ್ಲಿ. ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ ಕೆಂಪು ಕ್ರಾಂತಿಯ ಸಂದೇಶ ಸಾರುತ್ತಲಿ. ಹಳದಿ ಕ್ರಾಂತಿ ಸೌಹಾರ್ದತೆಯಲ್ಲಿ ಕೆಂಪು ಕ್ರಾಂತಿಯ ಸಂದೇಶ ಸಾರುತ್ತಲಿ. ಧನ್ಯವಾದಗಳು. ಇಲ್ಲಿಗೆ ಇವತ್ತಿನ ಕವನವನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ಕವನದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.